ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಾನು ಕೊನೆ ವಿಡಿಯೋದಲ್ಲಿ ತಿಳಿಸಿದ್ದೆ ನಿಮ್ಗೆ ನಕ್ಷತ್ರ ನಕ್ಷತ್ರಗಳ ಬಗ್ಗೆ, ಯಾವ ಯಾವ ನಕ್ಷತ್ರದವರಿಗೆ ಹೇಗಿರುತ್ತೆ, ಅವರ ಗುಣಗಳೇನು, ಮತ್ತೆ ಅವ್ರಿಗೆ ಯಾವ ನಕ್ಷತ್ರಗಳು ಸಂಪತ್ತನ್ನ ತಂದ್ಕೊಡುತ್ತೆ, ಯಾವ ನಕ್ಷತ್ರಗಳು ಅವ್ರಿಗೆ ವಧೆಯನ್ನ ತಂದ್ಕೊಡುತ್ತೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತೀನಿ, ಬನ್ನಿ ನೋಡಿ. ಮೊದಲಿಗೆ ಅಶ್ವಿನಿ ನಕ್ಷತ್ರ. ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೊದಲನೇ ನಕ್ಷತ್ರ ಅಶ್ವಿನಿ ನಕ್ಷತ್ರ. ಈ ನಕ್ಷತ್ರ ಮೇಷರಾಶಿಯಲ್ಲಿರುತ್ತೆ. ಮೇಷರಾಶಿಯ ಅಶ್ವಿನಿ ನಕ್ಷತ್ರ ಆ ರಾಶಿಯ ಒಂದು ನಕ್ಷತ್ರ ಅಶ್ವಿನಿ ನಕ್ಷತ್ರ ಆಗಿರುತ್ತೆ, ಮೇಷರಾಶಿಯ ನಕ್ಷತ್ರ. ಹಾಗೆ ನಕ್ಷತ್ರಾಧಿಪತಿ ಕೇತು ಆಗಿರ್ತಾರೆ. ನಕ್ಷತ್ರಾಧಿಪತಿ ಕೇತು ಆಗಿರ್ತಾರೆ, ರಾಶಿಯಾಧಿಪತಿ ಕುಜ ಆಗಿರ್ತಾರೆ. ಅಶ್ವಿನಿ ನಕ್ಷತ್ರದ ಅಧಿದೇವತೆ ಬಂದು ಅಶ್ವಿನಿ ದೇವತೆ ಅಂತ ಹೇಳ್ತೀವಿ. ಹಾಗೆ ಅಶ್ವಿನಿ ನಕ್ಷತ್ರ ದೇವಗಣಕ್ಕೆ ಸೇರುತ್ತೆ. ಈ ಅಶ್ವಿನಿ ನಕ್ಷತ್ರದವರಿಗೆ ಕೇತು ದಶೆ ಏಳು ವರ್ಷ ಇರುತ್ತೆ. ಅಂದ್ರೆ ಈ ಮೊದಲನೇ ಪದಕ್ಕೆ ಏಳು ವರ್ಷ ಕೇತು ದಶೆ ಬರುತ್ತೆ. ಹಾಗೆ ಈ ನಕ್ಷತ್ರದ ಎಲ್ಲಾ ಪಾದಗಳಿಗೆ ಒಂದೊಂದು ಅಕ್ಷರ ಇರುತ್ತೆ. ಹಾಗಾಗಿ ಈ ಅಕ್ಷರ ಅಶ್ವಿನಿ ನಕ್ಷತ್ರದವರಿಗೆ ಚ, ಚೆ, ಚು, ಲ ಅನ್ನೋ ಅಕ್ಷರಗಳು ಅವರ ಒಂದು ಹೆಸರಿನ ಮೊದಲ ಅಕ್ಷರ ಆಗಿ ಬಂದಿರುತ್ತೆ. ನೋಡಿ, ಈ ನಕ್ಷತ್ರದಿಂದ ಈ ಅಶ್ವಿನಿ ನಕ್ಷತ್ರದ ದಿನ ಯಾವತ್ತು ಅಶ್ವಿನಿ ನಕ್ಷತ್ರ ಬಂದಿರುತ್ತೋ ಅವತ್ತು ಎಲ್ಲಾ ಶುಭ ಕಾರ್ಯಗಳನ್ನು ಕೂಡ ಮಾಡ್ಬೋದು. ಯಾಕಂದ್ರೆ ಈ ನಕ್ಷತ್ರ ಶುಭ ಕಾರ್ಯಗಳನ್ನ ಮಾಡೋದಿಕ್ಕೆ ಪ್ರಶಸ್ತವಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಕೇತು ಗ್ರಹ ವೃಷಭ ಹಾಗೂ ತುಲಾ ರಾಶಿಯಲ್ಲಿ ಯಾವಾಗ ಸಂಚಾರ ಮಾಡ್ತಾರೋ ಅವಾಗ ಅಶ್ವಿನಿ ನಕ್ಷತ್ರದವ್ರಿಗೆ ತುಂಬಾ ಶುಭ ಫಲಗಳನ್ನ ಕೊಡುತ್ತೆ. ಅಂದ್ರೆ ಮನೆ ಕಟ್ಟೋದು, ಸೈಟ್ ತಗೊಳ್ಳೋದು, ಅಥವಾ ಸಂಪತ್ತು ಯಾವ್ದಾದ್ರು ಸಂಪತ್ತು ಲಭ್ಯ ಆಗೋದು, ಜಾಬ್ ಅಲ್ಲಿ ಕೆಲ್ಸ ಬಿಟ್ಟಿದ್ರು ಕೂಡ ಆ ಅವ್ರಿಗೆ ಕೆಲ್ಸ ಬಿಟ್ಟು ಕೂಡ ಅವ್ರ ಓನ್ ಜಾಬ್ ಮಾಡ್ಕೊಳ್ಳೋದು, ಅವ್ರ ಒಂದು ಸಂಸ್ಥೆ ಕಟ್ಟೋದು, ಈ ತರ ಒಂದು ಮಿರಾಕಲ್ಗಳು ನಡೆಯುತ್ತೆ. ಯಾವಾಗಪ್ಪ ಅಂದ್ರೆ ಕೇತು ಗ್ರಹ ವೃಷಭ ಮತ್ತೆ ತುಲಾ ರಾಶಿಯಲ್ಲಿ ಯಾವಾಗ ಸಂಚಾರ ಮಾಡ್ತಾರೋ ಅವಾಗ ಈ ಅಶ್ವಿನಿ ನಕ್ಷತ್ರದವರಿಗೆ, ಅಂದ್ರೆ ಮೇಷರಾಶಿಯವರಿಗೆ. ಹಾಗೆ ಈ ನಕ್ಷತ್ರದವರು, ಅಶ್ವಿನಿ ನಕ್ಷತ್ರದವರು ಯಮಗಂಡ ಕಾಲದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದು. ತುಂಬಾ ಒಳ್ಳೇದು ಅಂದ್ರೆ ಆ ಯೋಗನೇ ಅವರು ಪಡ್ಕೊಳ್ಬೋದು, ಅತಿ ಯೋಗ ಇವರಿಗೆ. ಹಾಗೆ ಕೇತು ಗ್ರಹಕ್ಕೆ ಉಚ್ಚ ಸ್ಥಾನ ಆಗ್ಲಿ ನೀಚ ಸ್ಥಾನ ಆಗ್ಲಿ ಯಾವ್ದು ಇರೋದಿಲ್ಲ. ಕೇತು ಕುಜ ಕೇತು ಕುಜ ರಾಶಿಯಲ್ಲಿ ಅಂದ್ರೆ ಮೇಷ ಮತ್ತೆ ವೃಶ್ಚಿಕ ಎರಡಕ್ಕೂ ಕೂಡ ಫಲ ಕೊಡ್ತಾನೆ. ಹಾಗೆ ನೋಡಿ, ಅಶ್ವಿನಿ ನಕ್ಷತ್ರ, ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿರೋರು ಅತಿ ಹೆಚ್ಚು ಡಾಕ್ಟರ್ ಆಗಿರ್ತಾರೆ, ಜ್ಯೋತಿಷಿಗಳಾಗಿರ್ತಾರೆ, ಆ ಅಥವಾ ಒಂದು ಅವರೇ ಒಂದು ಹಾಸ್ಪಿಟಲ್ ನ ನಡೆಸುವಂತವ್ರಾಗಿರ್ತಾರೆ. ಈ ತರ ಒಂದು ಉದ್ಯೋಗದಲ್ಲಿ ಅತಿ ಹೆಚ್ಚು ಆಸಕ್ತಿ ಇರುತ್ತೆ ಅವ್ರಿಗೆ. ಹಾಗೆ ನೋಡಿ, ಈ ಗುಣ ಅಂತ ಬಂದಾಗ ತುಂಬಾ ಪ್ರಶಾಂತ ಮನಸ್ಕರು ಇವರಾಗಿರ್ತಾರೆ. ಅಂದ್ರೆ ಇವ್ರು ಇರೋದೇ ಗೊತ್ತಾಗಲ್ಲ, ಅಷ್ಟು ಸೈಲೆಂಟ್ ಆಗಿರ್ತಾರೆ ಅಶ್ವಿನಿ ನಕ್ಷತ್ರದವರು. ಆದ್ರೆ ಯಾರ್ ಗಮನನೂ ಇವ್ರು ಸೆಳೆಯೋದಿಲ್ಲ. ಒಬ್ಬೊಬ್ರು ಇಂಪ್ರೆಸ್ ಮಾಡ್ಬೇಕು ಅಂತ ಅವ್ರಿಗೆ ಹೇಗ್ ಬೇಕೋ ಹಂಗ್ ನಡ್ಕೊಳ್ತಾರೆ. ಆದ್ರೆ ಈ ಅಶ್ವಿನಿ ನಕ್ಷತ್ರದವರು ಆತರ ಇಂಪ್ರೆಸ್ ಮಾಡುವಂತ ಯಾವುದೇ ಗುಣ ಇವರಲ್ಲಿ ಇರೋದಿಲ್ಲ. ಅವ್ರು ಹೇಗಿರ್ತಾರೋ ಹಾಗೆ ಇರ್ತೀವಿ, ನಾವ್ ಏನ್ ಬಟ್ಟೆ ಹಾಕೊಳ್ತೀವಿ ನಾವ್ ಹೀಗೆ ಇರ್ತೀವಿ ಅಂದ್ರೆ ಸಿಂಪಲ್ ಅಂತ ಹೇಳ್ಬೋದು, ಸಾದಾ ಸೀದವಾಗಿರ್ತಾರೆ. ಅವರು ಎಷ್ಟೇ ಕೋಟ್ಯಾಧೀಶ್ವರಾಗಿರ್ಲಿ, ಕೋಟ್ಯಾಧಿಪತಿಗಳಾಗಿರ್ಲಿ, ನಾರ್ಮಲ್ ಆಗಿರ್ತಾರೆ. ನಾರ್ಮಲ್ ಆಗಿದ್ದು ಅವರ ಒಂದು ಗುಣಗಳನ್ನ ಎಲ್ಲೂ ವ್ಯಕ್ತಪಡಿಸ್ಕೊಳ್ಳೋದಿಲ್ಲ. ಅವ್ರಿಗೆ ತುಂಬಾ ಸಿರಿ ಬಂದ್ರು ಅಷ್ಟೇ, ಬರ್ದಿರ ಇದ್ರು ಅಷ್ಟೇ, ಹೇ ಯಾವಾಗ್ಲೂ ಒಂದೇ ತರದಲ್ಲಿ ಇರುವಂತವ್ರು ಈ ಅಶ್ವಿನಿ ನಕ್ಷತ್ರದವರಾಗಿರ್ತಾರೆ. ಹಾಗೆ ಈ ಅಶ್ವಿನಿ ನಕ್ಷತ್ರದಲ್ಲಿ ಯಾರ್ಯಾರೆಲ್ಲ ಜನಿಸಿರ್ತಿರೋ ಆ ಅಶ್ವಿನಿ ನಕ್ಷತ್ರದವ್ರನ್ನ ಫ್ರೆಂಡ್ ಆಗಿ ಯಾರಾದ್ರೂ ನಮ್ಮ ಜೊತೆ ಅಶ್ವಿನಿ ನಕ್ಷತ್ರದವ್ರು ಫ್ರೆಂಡ್ ಆಗಿದ್ರೆ ನಾವೇ ಪುಣ್ಯವಂತರು ಅಂತ ಹೇಳ್ಬೋದು. ಯಾಕಂದ್ರೆ ಯಾವ ರೀತಿ ಹೆಲ್ಪ್ ಬೇಕಾದ್ರೂ ಈ ಅಶ್ವಿನಿ ನಕ್ಷತ್ರದವ್ರು ಮಾಡ್ತಾರೆ. ಹಾಗೆ ಈ ನಕ್ಷತ್ರದಲ್ಲಿ ಕಷ್ಟ ಅಂತ ಹೋದಾಗ ಅವ್ರನ್ನ ಅವ್ರ ಕಷ್ಟದಲ್ಲಿದ್ರು ಕೂಡ ಅದ್ರಲ್ಲಿ ಅವ್ರ ಕೈಯಲ್ಲಿ ಏನಾಗುತ್ತೋ ಒಂದು ಸಹಾಯವನ್ನ ಈ ನಕ್ಷತ್ರದವ್ರು ಮಾಡ್ತಾರೆ ಅಂತ ಹೇಳ್ಬೋದು. ಹಾಗೆ ಕೆಲ್ಸ ಕೂಡ ಸ್ವಲ್ಪ ನಿಧಾನ ನಿಧಾನವಾಗಿ ಮಾಡಿದ್ರು ತುಂಬಾ ಪ್ರಧಾನವಾಗಿ ಮಾಡ್ತಾರೆ. ಅಂದ್ರೆ ಗೋಲ್ ರೀಚ್ ಆಗ್ತಾರೆ, ತುಂಬಾ ಆತ್ರ ಬಿಡಲ್ಲ, ತುಂಬಾ ಶಾಂತ ಶಾಂತ ಸ್ವಭಾವದವರು ಯಾವಾಗ್ಲೂ ಆತ್ರ ಬಿಡೋದಿಲ್ಲ. ಹಾಗಾಗಿ ಈ ನಕ್ಷತ್ರದವರು ಯಾವಾಗ್ಲೂ ಪಾಸಿಟಿವ್ ಆಗಿರಕ್ಕೆ ಯೋಚನೆ ಮಾಡ್ತಾರೆ ಅಂತ ಹೇಳ್ತೀನಿ. ಅಂದ್ರೆ ಏನೋ ಒಂದ್ ನಾವ್ ಮಾಡ್ತೀವಿ, ಅದನ್ನ ನಾರ್ಮಲ್ ಆಗಿ ಯೋಚನೆ ಮಾಡ್ತಾರೆ, ಅವಾಗ ಅವರು ಗುರಿ ಮುಟ್ಟುತ್ತಾರೆ ಅಂತ ಅರ್ಥ. ಯಾರು ಸೈಲೆಂಟ್ ಆಗಿರ್ತಾರೋ, ಸೈಲೆಂಟ್ ಆಗಿದ್ದು ಯಾರು ವಾಚ್ ಮಾಡ್ತಿರ್ತಾರೋ ಅವ್ರ ಬುದ್ಧಿ ತುಂಬಾ ಬೆಳೆಯುತ್ತೆ. ತುಂಬಾ ಬಡ ಬಡ ಮಾತಾಡೋರು ಆ ಬುದ್ಧಿ ತುಂಬಾ ಕಮ್ಮಿ ಇರುತ್ತೆ, ಅವ್ರ ಬುದ್ಧಿ ಅಷ್ಟೊಂದ್ ಇರೋದಿಲ್ಲ. ಹಾಗಾಗಿ ಅಶ್ವಿನಿ ನಕ್ಷತ್ರದವರು ಒಂಥರ ಆ ನಮ್ಗೆ ಯಾರಾದ್ರೂ ಗೊತ್ತಿರೋರು ಇರ್ಬೋದು, ನಮ್ ಜೊತೆ ಇರ್ಬೋದು, ನಾವು ಅದೃಷ್ಟನೇ ಮಾಡಿದೀವಿ ಅಂತ ನಮ್ಮ ಯಾವುದೇ ಒಂದು ಹೆಲ್ಪ್ ಕೂಡ ಅವ್ರ ಆಗ್ತಾರೆ ಅಂತ ಹೇಳ್ಬೋದು. ಇವರ ಆರೋಗ್ಯ ನಾರ್ಮಲ್ ಆಗಿ ಆರೋಗ್ಯ ಚೆನ್ನಾಗಿರುತ್ತೆ. ತುಂಬಾ ಅಂದ್ರೆ ಇವರು ಈ ನಕ್ಷತ್ರದಲ್ಲಿ ಜನಿಸಿರೋರ್ಗೆ ಆರೋಗ್ಯ ಅವಾಗ ಅವಾಗ ಪೆಟ್ಟು ಬೀಳ್ತಾ ಇರುತ್ತೆ. ತಲೆನೋವಿಂದ ತುಂಬಾ ಬಳಲ್ತಾರೆ. ಮತ್ತೆ ಹೃದಯಕ್ಕೆ ಸಂಬಂಧಪಟ್ಟಿರುವಂತ ಕಾಯಿಲೆಗಳಿಂದ ಇವರು ಅತಿ ಹೆಚ್ಚು ಇವ್ರಿಗೆ ಅದು ಕಾಡ್ತಾ ಇರುತ್ತೆ ಅಂತ ಹೇಳ್ಬೋದು. ಮತ್ತೆ ಇವರು ನಿದ್ರಾಹೀನತೆಗೆ ತುಂಬಾ ಅಂದ್ರೆ ಇವ್ರಿಗೆ ತುಂಬಾ ನಿದ್ದೆ ಕಮ್ಮಿ, ಅಶ್ವಿನಿ ನಕ್ಷತ್ರದವ್ರಿಗೆ ತುಂಬಾ ನಿದ್ದೆ ಕಮ್ಮಿ ಇರುತ್ತೆ. ಮತ್ತೆ ಋತುಚಕ್ರ, ನಮ್ಗೆ ಋತುಚಕ್ರದ ವೇಳೆ ಕೂಡ ಇವ್ರಿಗೆ ಆ ಒಂದು ಆ ಏನಾಗುತ್ತೆ ಗರ್ಭಕೋಶದ ಒಂದು ತೊಂದರೆ ಕೂಡ ಅತಿ ಹೆಚ್ಚು ಅಶ್ವಿನಿ ನಕ್ಷತ್ರದವರೇ ಅನುಭವಿಸ್ತಾರೆ ಅಂತ ಹೇಳ್ಬೋದು. ಮತ್ತೆ ಅಪಘಾತಗಳ ಬಗ್ಗೆ ಕಡೆ ಕೂಡ ಇವರು ಕಾಳಜಿ ವಹಿಸ್ಬೇಕಾಗತ್ತೆ. ಯಾವ್ದಾದ್ರು ಒಂದು ವೆಹಿಕಲ್ ಅಲ್ಲಿ ಹೋಗ್ಬೇಕಾದ್ರೆ ಅವರೇ ರನ್ ಮಾಡ್ಬೇಕಾದ್ರೆ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಈ ಅಶ್ವಿನಿ ನಕ್ಷತ್ರದವರು ಅಶ್ವಿನಿ ನಕ್ಷತ್ರ ಇಪ್ಪತ್ತೆಂಟು ದಿನಕ್ಕೊಮ್ಮೆ ರಿಪೀಟ್ ಆಗುತ್ತೆ. ಒಂದು ತಿಂಗಳಲ್ಲಿ ಇಪ್ಪತ್ತೆಂಟು ದಿನಕ್ಕೊಮ್ಮೆ ಇದು ಬರ್ತಾ ಹೋಗುತ್ತೆ. ಇವಾಗ ಸಿಂಪಲ್ ಆಗಿ ಅಶ್ವಿನಿ ನಕ್ಷತ್ರದವ್ರಿಗೆ ಯಾವ ನಕ್ಷತ್ರ ತುಂಬಾ ಚೆನ್ನಾಗಿರುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಭರಣಿ, ಪುಬ್ಬ, ಪೂರ್ವಾಷಾಢ, ಶುಕ್ರ ನಕ್ಷತ್ರ, ಈ ಮೂರು ನಕ್ಷತ್ರ ಕೂಡ ಇವ್ರಿಗೆ ತುಂಬಾ ಸಂಪತ್ತನ್ನ ತಂದ್ಕೊಡುತ್ತೆ.
ಅಂದ್ರೆ ಅವರ ಆ ಒಂದು ನಕ್ಷತ್ರಗಳು ಬಂದಾಗ ಇವ್ರು ಏನೇ ಒಂದು ಸಾಮಾನ್ ತಗೊಂಡ್ರು ಡಬಲ್ ಆಗ್ತಾ ಹೋಗುತ್ತೆ. ಅಂದ್ರೆ ಮತ್ತೊಂದ್ಸತಿ ತಗೊಳ್ತೀವಿ, ಆ ತಗೊಳ್ಳೋ ಯೋಗ ನಮಗ್ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ಕೃತಿಕಾ ಉತ್ತರ ಉತ್ತರಾಷಾಢ ಈ ಮೂರು ನಕ್ಷತ್ರಗಳು ರವಿಯ ಸೂರ್ಯನ ಒಂದು ನಕ್ಷತ್ರ. ಇವ್ರಿಗೆ ವಿಪತ್ತಾರೆ ಅಂದ್ರೆ ಇವ್ರಿಗೆ ಆಗದೆ ಇರುವಂತ ಒಂದು ನಕ್ಷತ್ರ ಆಗಿರುತ್ತೆ. ಇವ್ರು ಈ ನಕ್ಷತ್ರಗಳು ಬಂದಿದ್ದ ದಿನ ತುಂಬಾ ಜೋಪಾನವಾಗಿರ್ಬೇಕಾಗತ್ತೆ. ಹಾಗೆ ನೋಡಿ ರೋಹಿಣಿ ಹಸ್ತ ಶ್ರವಣ ಇದು ಇವ್ರಿಗೆ ತುಂಬಾ ಚಂದ್ರನ ನಕ್ಷತ್ರ. ಕ್ಷೇಮ, ಕ್ಷೇಮ ಅಂದ್ರೆ ಇವ್ರು ಯಾವ್ದಾದ್ರು ಒಂದ್ ವೆಹಿಕಲ್ ತಗೋಬಹುದು ಅಥವಾ ಇವ್ರೆಲ್ಲಾದ್ರೂ ಪ್ರಯಾಣಿಸ್ಬೋದು, ಯಾರ್ ಜೊತೆಲಾದ್ರೂ ಹೋಗ್ಬೋದು. ಇದೆಲ್ಲ ಅವ್ರಿಗೆ ಒಂದು ಸೆಕ್ಯೂರಿಟಿ. ಈ ನಕ್ಷತ್ರದ ದಿನ ಮಾಡಿದಾಗ ಅವ್ರಿಗೆ ಕ್ಷೇಮವಾಗಿರ್ತಾರೆ ಅಂತ ಹೇಳ್ಬೋದು. ಎಂತ ಕ್ರಿಟಿಕಲ್ ಟೈಮ್ ಅಲ್ಲಿ ಕೂಡ ಅವರು ಬಚಾವ್ ಆಗ್ತಾರೆ ಅಂತ ಹೇಳ್ಬೋದು. ಹಾಗೆ ಮೃಗಶಿರ ಚಿತ್ತ ಧನಿಷ್ಠ ಈ ಕುಜನ ನಕ್ಷತ್ರ ಇದೆ. ಮೃಗಶಿರ ಚಿತ್ತ ಧನಿಷ್ಠ ಅನ್ನೋ ಈ ಮೂರು ನಕ್ಷತ್ರಗಳು ತುಂಬಾ ನಮ್ಗೆ ಈ ಅಶ್ವಿನಿ ನಕ್ಷತ್ರದವರಿಗೆ ತುಂಬಾ ಆಗ್ಬಾರ್ದೇ ಇರುವಂತ ನಕ್ಷತ್ರ. ಅವತ್ತು ಅಪಘಾತಗಳಾಗಿರ್ಬೋದು, ಆಕ್ಸಿಡೆಂಟ್ ಅಥವಾ ಸಾವು ನೋವುಗಳು, ಇಲ್ಲ ನಮ್ ಲೈಫ್ ಅಲ್ಲಿ ಏನಾದ್ರೂ ತುಂಬಾ ದುಃಖ ತಂದ್ಕೊಡೋ ಅಂತದ್ದು, ಇದೆಲ್ಲ ಕೂಡ ಈ ಒಂದು ಆ ಏನು ಮೃಗಶಿರ ಚಿತ್ತ ಧನಿಷ್ಠ ನಕ್ಷತ್ರ ಬಂದಿದ್ದ ದಿನ ಅವತ್ತಿನ ದಿನ ಇವರು ಇದನ್ನೆಲ್ಲ ಕೂಡ ನೋಡ್ಬೇಕಾಗತ್ತೆ. ಅಂದ್ರೆ ಈ ನಕ್ಷತ್ರ ಇವ್ರಿಗೆ ಆಗಲ್ಲ ಅಂತ. ಹಾಗೆ ಆರಿದ್ರ ಸ್ವಾತಿ ಶತಭಿಷ ರಾಹುವನ ನಕ್ಷತ್ರ. ಆವತ್ತಿನ ದಿನ ಅಶ್ವಿನಿ ನಕ್ಷತ್ರದವ್ರಿಗೆ ನೋಡಿ ಸೂಪರ್ ಸಾಧಿಸ್ತಾರೆ, ಸಾಧಕರಾಗ್ತಾರೆ. ಆ ನಕ್ಷತ್ರಗಳು ಬಂದಿದ್ದ ದಿನ ಅವ್ರಿಗೆ ಮೆಡಲ್ ತಗೊಳ್ಳೋದೇನು ಅಥವಾ ಅವ್ರ ಅಚೀವ್ಮೆಂಟ್ ಏನು, ಅವ್ರೇನಾದ್ರೂ ಕಷ್ಟಪಟ್ಟಿದ್ರೆ ಅವತ್ತು ಸಾಧನೆಗೆ ಗುರಿಯಾಗುವಂತ ಒಂದು ನಕ್ಷತ್ರಗಳು ಈ ರಾಹು ನಕ್ಷತ್ರಗಳಾಗಿರುತ್ತೆ. ಅದ್ರಿಂದ ಇದನ್ನ ಅತಿ ಹೆಚ್ಚು ಈ ನಕ್ಷತ್ರವನ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ ಅಶ್ವಿನಿ ನಕ್ಷತ್ರದವ್ರಿಗೆ. ಹಾಗೆ ಪುನರ್ವಸು ವಿಶಾಖ ಪೂರ್ವಭದ್ರ ಈ ಗುರು ನಕ್ಷತ್ರ ವದತಾರೆ. ವದ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಯಾವ್ದಕ್ಕೂ ಬೇಡದೆ ಇರುವಂತ ದಿನ ಆಗಿರುತ್ತೆ ಅವತ್ತು. ನಮ್ಮ ಒಂದು ಲೈಫ್ ಅಲ್ಲಿ ತುಂಬಾ ನೋಡದೆ ಇರುವಂತ ಒಂದು ಸಂಕಟ, ದುಃಖ, ನಮ್ ಪರ್ಸನಲ್ ಲೈಫ್ ಎಲ್ಲ ಕೂಡ ಆವತ್ತಿನ ದಿನ ನಮ್ಮನ್ನ ಕಣ್ಣೀರ್ ತರ್ಸುತ್ತೆ. ಹಾಗಾಗಿ ಈ ಒಂದು ಮೂರು ನಕ್ಷತ್ರ ಬಂದಾಗ ಆ ತುಂಬಾ ಹುಷಾರಾಗಿರಿ ಅಂತ ಹೇಳ್ತೀನಿ ಅಶ್ವಿನಿ ನಕ್ಷತ್ರದವರಿಗೆ. ಹಾಗೆ ಪುಷ್ಯ ಅನುರಾಧ ಉತ್ತರ ಭಾದ್ರ ಶನಿ ನಕ್ಷತ್ರ, ಇವರು ತುಂಬಾ ಫ್ರೆಂಡ್ ಆಗಿರ್ತಾರೆ. ಫ್ರೆಂಡ್ ಅಂದ್ರೆ ಯಾವುದೇ ರೀತಿ ಸಹಾಯ ಮಾಡ್ತಾರೆ ಈ ನಕ್ಷತ್ರದವರಾಗಿರ್ಬೋದು. ಈ ನಕ್ಷತ್ರದ ದಿನ ಯಾರ್ ಕಡೆಯಿಂದ ಆದ್ರೂ ನಿಮ್ಗೆ ಮಿತ್ರದ, ನಿಮ್ಮ ಫ್ರೆಂಡ್ಸ್ ಇಂದ, ನಿಮ್ ಕುಟುಂಬದವರಿಂದ ತುಂಬಾ ಸಹಾಯವನ್ನ ಪಡಿತೀರಿ. ಹಾಗೆ ಆಶ್ಲೇಷ ಜ್ಯೇಷ್ಠ ರೇವತಿ ಈ ಬುಧನ ನಕ್ಷತ್ರ ಅಶ್ವಿನಿ ನಕ್ಷತ್ರದವ್ರಿಗೆ ಹೇಳಿ ಮಾಡಿಸ್ದಂಗಿರುತ್ತೆ. ಈ ಪರಮ ಮಿತ್ರ ಅಂದ್ರೆ ತುಂಬಾ ಕ್ಲೋಸ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಅಂತ ನಾವೇನ್ ಹೇಳ್ತೀವಿ, ಈ ಮೂರು ನಕ್ಷತ್ರಗಳು ಬಂದಿದ್ದ ದಿನ ಯಾರನ್ನಾದ್ರೂ ಅವತ್ತು ಈ ತರ ಮೀಟ್ ಮಾಡ್ತೀರಾ. ಹಾಗೆ ಈ ನಕ್ಷತ್ರದವ್ರನ್ನ ಅತಿ ಹೆಚ್ಚು ನೀವೇನಾದ್ರೂ ಫಾಲೋ ಮಾಡಿದ್ದೆ ಆಗ್ಲಿ, ನಿಮ್ ಫ್ರೆಂಡ್ಶಿಪ್ ಇದ್ರೆ ನೀವು ಒಂಥರ ಯೋಗದಲ್ಲಿ ಇದ್ದೀರಿ ಅಂತ ಹೇಳ್ಬೋದು. ಯಾವ್ದೇ ರೀತಿ ನಿಮಗೆ ತೊಂದರೆ ಆಗೋದಿಲ್ಲ. ಅವರಿಂದ ಯಾವ್ದಾದ್ರು ಒಂದು ಅದೃಷ್ಟ, ಒಂದು ಕೆಲಸವನ್ನ ನೀವು ಗಿಟ್ಟಿಸ್ಕೊಳ್ತೀರಿ. ಹಾಗಾಗಿ ಈ ಈ ಎಲ್ಲಾ ನಕ್ಷತ್ರಗಳನ್ನು ನೀವು ಫಾಲೋ ಮಾಡ್ಬೇಕಾಗುತ್ತೆ. ಇವಾಗ ನಾನು ಹೇಳಿರೋ ಎಲ್ಲಾ ನಕ್ಷತ್ರಗಳು ಗೊತ್ತಾಗುತ್ತೆ ನಿಮ್ಗೆ. ಅವತ್ತಿನ ದಿನ ಬರುವಂತಹ ಈ ನಕ್ಷತ್ರಗಳನ್ನ ನೀವು ನೋಡ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರ್ತೀರಿ. ಹಾಗೆ ಈ ಅಶ್ವಿನಿ ನಕ್ಷತ್ರ ಮೇಷರಾಶಿ, ಯಾಕಂದ್ರೆ ಕುಜ ಅಂತ ಹೇಳಿದ್ರೆ ಕೇತು ಅಂತ ಹೇಳಿ, ಈ ನಕ್ಷತ್ರದವರಿಗೆ ಮುಖ್ಯವಾಗಿ ಬೇಕಾಗಿರುವಂತ ಬ್ರೇಸ್ಲೆಟ್ ಏನಾದ್ರೂ ಯೂಸ್ ಮಾಡಿದ್ದೇ ಆಗಿಲಿ ನಮ್ಮ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ನಾವು ಕೊಡುವಂತಹ ಬ್ರೇಸ್ಲೆಟ್ ಕುಜನಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಕೇತುವಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಈ ನಕ್ಷತ್ರದವರಿಗೆ ಆ ಬ್ರೇಸ್ಲೆಟ್ ಯೂಸ್ ಮಾಡಿದಾಗ ನಿಮ್ ಯೋಗ ದುಪ್ಪಟ್ಟಾಗ್ತಾ ಹೋಗುತ್ತೆ, ಅದೃಷ್ಟ ಕುಲಾಯಿಸುತ್ತೆ. ಹಾಗೆ ನಿಮಗ್ ಬೇಕಾಗಿರೋ ಜಸ್ಟ್ ಒಂದು ಸತಿ ನೀವು ಕೈಯಲ್ಲಿ ಹಾಕೊಳ್ಳಿ, ಅಥವಾ ನಾವು ಕೊಡುವಂತ ಒಂದು ಸಣ್ಣ ನಿಮಗೆ ಕೈಗೆ ಎಟುಕುವ ಬೆಲೆಯಲ್ಲಿ ನಾವು ಕೊಡ್ತಾ ಇದೀವಿ. ಅದನ್ನ ನೀವು ಎಲ್ಲಿ ನೀವು ಎಲ್ಲಿಂದ ಬೇಕಾದ್ರೂ ನೀವು ಆನ್ಲೈನ್ ಮುಖಾಂತರ ತರಿಸ್ಕೊಳ್ಬೋದು. ಅದನ್ನ ಜಸ್ಟ್ ನಿಮ್ಮ ರೂಮ್ ಅಲ್ಲಿ, ನಿಮ್ ಬೆಡ್ರೂಮ್ ಅಲ್ಲಿ ಇರ್ಬೋದು, ಅಥವಾ ನಿಮ್ಮ ಅಡಿಗೆ ಮನೇಲಿ ನೀವು ಜಾಸ್ತಿ ಎಲ್ಲಿ ಸ್ಪೆಂಡ್ ಮಾಡ್ತೀರಾ ಅಲ್ಲಿ ಈ ಸ್ಟೋನ್ ಅನ್ನ ಇಟ್ಕೊಂಡಾಗ ಅದರ ಒಂದು ಪಾಸಿಟಿವ್ ಏನಿದೆ ನಿಮ್ಮ ಎಲ್ಲಾ ಕಷ್ಟಗಳನ್ನ ದೂರ ಮಾಡುತ್ತೆ. ನಿಮ್ಮ ಗ್ರೋತ್, ನಿಮ್ಮ ನೀವು ತುಂಬಾ ಅತಿ ಹೆಚ್ಚು ಸಕ್ಸಸ್ ನ ನೋಡುವಂತ ಒಂದು life time life time bracelet ನ ನಾವು ಕೊಡ್ತೀವಿ. ಲೈಫ್ ಟೈಮ್ ಸಕ್ಸಸ್ ನ ನೋಡುವಂತ ಒಂದು ಇದು ನಿಮ್ಮ ಈ ನಕ್ಷತ್ರದವ್ರಿಗೆ ಯಾವಾಗ್ಲೂ ಯಾವ ಗ್ರಹ ಚೇಂಜ್ ಆದ್ರೂ ಸರಿ, ಯಾವ ಗ್ರಹ ಎಲ್ಲಿಂದ ಬೇರೆ ಜಾಗದಲ್ಲಿ ಇದ್ರೂ ಸರಿ, ಯಾವ ದಶಾಭುಕ್ತಿ ನಡೀತಿದ್ರು ಸರಿ, ನಿಮ್ಮ ಅಶ್ವಿನಿ ನಕ್ಷತ್ರದವ್ರಿಗೆ ನಾವು ಕೊಡುವಂತ ಒಂದು ಬ್ರೇಸ್ಲೆಟ್ ಸ್ಟೋನ್ ಅನ್ನ ಯೂಸ್ ಮಾಡಿದಾಗ ಖಂಡಿತವಾಗ್ಲೂ ನೀವು ತುಂಬಾ ಯೋಗವಂತರಾಗ್ತೀರಿ, ತುಂಬಾ ಅದೃಷ್ಟವಂತರಾಗ್ತೀರಿ. ಪ್ರತಿಯೊಂದು ದಿನನೂ ನೀವು ಸಕ್ಸಸ್ ನೇ ನೋಡ್ತಿರ್ತೀರಿ. ಹಾಗಾಗಿ ನೀವು ಯಾರೆಲ್ಲ ಅಶ್ವಿನಿ ನಕ್ಷತ್ರದವರಿದ್ದೀರಾ ನಮ್ಮ ನಂಬರ್ಗೆ ಕರೆ ಮಾಡಿ, ನಾವು ಕೊಡುವಂತ ಬ್ರೇಸ್ಲೆಟ್ ನ ಹಾಕೊಳ್ಳಿ, ತುಂಬಾ ಅದೃಷ್ಟವಂತರಾಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ನಕ್ಷತ್ರಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಧನ್ಯವಾದ ವೀಕ್ಷಕರೇ.